ಅಂತ ತಲೆ ನನ್ ಮಗ, ಲೋಫರ್ ನನ್ ಮಗ, ಪಾಪಿ ನನ್ ಮಗ, ಕಚಡ ನನ್ ಮಗ, ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ, ಎಲ್ಲರೂ ಕಚರಾಗಳೇ. ನಾನು ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ.
ಎಲ್ರಿಗೂ ನಮಸ್ಕಾರ, ನವಾಜ್ ಮಾಡ್ತಿದ್ದೀನಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅನ್ನಕ್ ಬೇಕು ಸಾರು, ಅನ್ನ ಜೊತೆ ತಿಂತಾರೆ, ಅನ್ನ ಅನ್ನ ಜೊತೆ ಹಾಕೋತಾರೆ ಸಾರು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸಾರು ಎಲ್ಲಾರು ಹೋಗ್ ನೋಡಿ, ಗುರು ಶಿಷ್ಯರು ಎಲ್ಲಾರು ಗುರು ಶಿಷ್ಯರು ನೋಡಿ. ಮೂವಿ ಫುಲ್ಲು ಒಂದು ಸ್ಪೋರ್ಟ್ಸ್ ಡ್ರಾಮಾ ಮೂವಿ, ಎಲ್ಲಾರು ಗುರು ಶಿಷ್ಯರು ನೋಡ್ಲೇಬೇಕು.
ಏಯ್ ಬೈ, ಇದರ್ ದೇಖೋ ಮೂವಿ ಫುಲ್ಲು ಕೊಕ್ಕೋ.
ಇನ್ನೊಂದ್ಸಲ ನನ್ ಕಣ್ಣಿಗೆ ಕಾಣಿಸಿದ್ರೆ ಮಕ್ಕಂಗ್ ಕುರ್ಪಾಕ್ತೀನಿ ಅಂದ್ರೆ ಹೆಂಗೆ ಹಿಡ್ದು ದೂರ್ ದೂರಕ್ ಹೊಲ್ಗೆ ಹಾಕಿದ್ರು ಹದಿನೆಂಟು ಹೊಲ್ಗೆ ಬೀಳ್ಬೇಕು, ಹಂಗ್ ಕುಯ್ತೀನಿ.
ಮೂವಿ ಫುಲ್ಲು ಖೋಖೋ ಖೋಖೋ ಬಗ್ಗೆ ಮಸ್ತಾಗಿ ತೋರಿಸ್ತಾರೆ. ಅಂದ್ರೆ ನೀವೆಲ್ಲ ನೋಡಿರ್ತೀರಾ, ಖೋಖೋ ಬಗ್ಗೆ ಮಸ್ತಾಗಿ ತೋರಿಸಿರ್ತಾರೆ. ನಾನು ಅವಾಗ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಕುಡಿತೀನಿ ಮಿಲ್ಕ್ ಶೇಕು, ನಾನು ಅವಾಗ ಕುಡಿತೀನಿ ಮಿಲ್ಕ್ ಶೇಕು. ಈ ಮೂವಿಯಲ್ಲಿ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ ನಮ್ಮ ಅಣ್ಣ ರಕ್ಷಕ್ಕು.
ಬಕೆಟ್ ಹಿಡಿತಾವ್ನೆ ಇವ ಬಕೆಟ್ ರಾಜ.
ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ ರಕ್ಷಕ್ಕು. ಹಂಗೆ ಎಲ್ಲಾರು ತಿನ್ರಿ ಚಾಕ್ಲೇಟು, ಎಲ್ಲಾರು ತಿನ್ಲಿ ಚಾಕ್ಲೇಟ್
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚಾಕ್ಲೇಟು. ಒನ್ಸ್ ಮೋರ್ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ರಕ್ಷಕ್ ಬುಲೆಟ್. ರಕ್ಷಕ್ ಬುಲೆಟ್ ಅವರೇ ಸೂಪರ್ ಆಕ್ಟಿಂಗ್ ಮಾಡಿದಿರಾ. All the best your future. Super acting ಮಾಡಿದಿರಾ, ಹಿಂಗೆ ಬೆಳೀರಿ. ಜಾಗ ಮತ್ತೆ ಜೈ ಹಿಂದ್. Thank you.
ಅದುಮ್ಕೊಳ್ಳಿ ಅದುಮ್ಕೊಳ್ಳಿ, ನಿಮ್ಗೆ ಹೇಳ್ತಾ ಇರೋದು ಒಂಚೂರು ಮುಚ್ಕೊಳ್ಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.